Hi guys, welcome back to my YouTube channel. ಸರ್ವರಿಗೂ ಸುಸ್ವಾಗತ. ChinmayChanduVillagevlogs. ನಾನು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಗಾಯ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಂಜೆ ಟೈಮು ದೇವರಿಗೆ ದೀಪ ಹಚ್ಚಬೇಕು, ಯಾಕಂದರೆ ಕತ್ಲೆನ ಕಳೆದು ಹೊಸ ಬೆಳಕು ಬರಲಿ ಅಂತ. ಸಂಜೆ ಹೊತ್ತು ಗಲಾಟೆ ಮಾಡಬಾರ್ದು, ಜೋರಾಗಿ ಶಬ್ದ ಮಾಡಬಾರ್ದು, ಕೆಟ್ಟದನ್ನು ಯೋಚನೆ ಮಾಡಬಾರ್ದು. ಯಾಕಂದರೆ ಅಷ್ಟದೇವತೆಗಳು ಅಸ್ತು ಅಂದ್ಬಿಡ್ತಾರೆ. ಅಷ್ಟದೇವತೆಗಳು ಮತ್ತು ಅಶ್ವಿನಿ ದೇವತೆಗಳು ಯಾವಾಗಲೂ ಸಂಜೆ ಹೊತ್ತು ಇರ್ತಾರೆ. ಈಗ ಜೋರಾಗಿ ಶಬ್ದ ಮಾಡೋದ್ರಿಂದ ನಮಗೆ ಇರೋಕ್ಕಾಗಲ್ಲ, ಆ ಶಬ್ದದಿಂದ ಹೊರ್ಗಡೆ ಬಂದ್ಬಿಡೋಣ ಅನ್ನಿಸ್ತಾ ಇರ್ತದೆ. ಈಗ ಕೆಟ್ಟದನ್ನು ಯೋಚನೆ ಮಾಡೋ ಬದಲು ಒಳ್ಳೆಯದನ್ನು ಯೋಚನೆ ಮಾಡಿದ್ರೆ ನಮ್ಮ ಮೈಂಡು ಕೂಡ ಫ್ರೆಶ್ ಆಗಿರುತ್ತೆ. ಹೇಗೆ ದೀಪ ಹಚ್ಚೋಕ್ಕಿಂತ ಮುಂಚೆ ಸುತ್ತಮುತ್ತ ಎಲ್ಲ ಕತ್ತಲೆ ಇರುತ್ತೋ ಹಾಗೆ ನಮ್ಮ ಬದುಕು ಆಗ್ಬಿಡ್ಬೋದು. ದೀಪ ಹಚ್ಚಿದ್ಮೇಲೆ ಎಷ್ಟು ಸುತ್ತಮುತ್ತ ಬೆಳಕು ಬರುತ್ತೋ ಹಾಗೆ ನಮ್ಮ ಜೀವನನೂ ತುಂಬ ಬೆಳಕಿನಿಂದ ಕೂಡಿರಬೇಕು. ಆದ್ದರಿಂದ ನಾವು ಏನೇ ಕೆಲಸ ಮಾಡೋಕ್ಕೋದ್ರೂ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಬೇಡಿಕೊಂಡು ಒಳ್ಳೆ ಮನಸ್ಸಿಂದ ಹೋದರೆ ಅದು ಪಕ್ಕಾ ಆಗೇ ಆಗುತ್ತೆ. ಈಗ ನಮ್ಮ ಮನಸ್ಸಲ್ಲಿ ಏನೋ ಒಂದು ಕೆಟ್ಟದಿದ್ದರೂ ಅದನ್ನು ಒಳ್ಳೆಯದಾಗಿ ಪರಿವರ್ತನೆ ಮಾಡಿಕೊಂಡ್ರೆ ನಾವು ಉಳಿತೀವಿ. ಆ ಕೆಟ್ಟದ್ರಿಂದ ನಮಗೇನೂ ಲಾಭ ಇಲ್ಲ. ಒಂದು ಗಾದೆ ಇದೆ, ತಾನೊಂದು ಬಗೆದರೆ ದೈವವೊಂದು ಬಗೆಯುವುದು ಅಂತ. ಅದಕ್ಕೆ ಇರೋದೊಂದು ಜೀವನ ತುಂಬ ಖುಷಿಯಾಗಿರಬೇಕು, ಎಲ್ರೂ ಖುಷಿಯಾಗಿ ನೋಡ್ಕೊಬೇಕು. ಒಳ್ಳೆಯವ್ರನ್ನ ಯಾವತ್ತೂ ದೇವರು ಕೈ ಬಿಡಲ್ಲ. ಕಷ್ಟ ಕೊಡ್ತಾನೆ, ಕಷ್ಟ ಕೊಡಲ್ಲ ಅಂತ ಅಲ್ಲ, ನಿಮ್ಮನ್ನು ಪರೀಕ್ಷೆ ಮಾಡೋಕ್ಕೆ ಕೊಡ್ತಾ ಇರ್ತಾನೆ. ನಿಮ್ಮನ್ನ ಬೈತಾ ಇರ್ತಾರಲ್ಲ ಅವರು ಯಾವತ್ತೂ ನೀವು ಹಾಳಾಗಲಿ ಅಂತ ಹೇಳಲ್ಲ, ಅವರು ನಿಮಗೆ ಒಳ್ಳೇದಾಗಲಿ ಅಂತಲೇ ಹೇಳೋದು. ಬೈದು ಬುದ್ಧಿ ಹೇಳೋರು ಯಾವತ್ತೂ ಒಳ್ಳೆಯವರು. ನೀನು ಏನೇ ಮಾಡಿದ್ರು ಒಳ್ಳೇದು ಮಾಡಿದೆ ಅಂತ ಹೇಳೋರು ಯಾವತ್ತೂ ಒಳ್ಳೆಯವರಲ್ಲ. ಅವರು ನಿಮ್ಮನ್ನ ಹಾಳು ಮಾಡೋಕೆ ಹೇಳ್ತಾ ಇರ್ತಾರೆ. ಅದನ್ನು ನಾವು ತಿಳ್ಕೊಂಡು ಮುಂದೆ ಹೋದರೆ ಒಳ್ಳೆಯದು. ನಾನೇನಾದರೂ ತಪ್ಪು ಮಾತಾಡಿ ಜಾಸ್ತಿ ಮಾತಾಡ್ಬಿಟ್ಟಿದ್ರೆ ಕ್ಷಮಿಸಿ ಗಾಯ್ಸ್. ನಮ್ಮ ಗುಂಡಂಗೆ ಹೊಟ್ಟೆ ಹಸಿತಾ ಇತ್ತು ಅನಿಸುತ್ತೆ, ಅದಕ್ಕೆ ಎಲ್ಲಿಗೂ ಹೋಗ್ತಾನೆ ಓಡಾಡ್ದಾನೆ ಸುಮ್ಮ ಮಲಗಿದ. ನಮ್ಮ ಅಪ್ಪ ಅಮ್ಮ ಇಬ್ಬರು ಹಾಲು ಕರಿತಾಯಿದ್ರು. ಕರ್ಕೊಂಬಂದ ತಕ್ಷಣ ನಾನು ತಗೊಂಬಂದು ಅವನಿಗೆ ಬಿಟ್ಟಿದ್ರೆ ಏನು ಪಟ ಪಟ್ನೆ ಕುಡಿದ್ಬಿಡೋದ. ಜಾಸ್ತಿ ದಿನ ಆದಮೇಲೆ ಬ್ಯಾಗ್ ಮುಟ್ಟಿದ್ರೆ ಎಲ್ಲೆಲ್ಲಿ ಏನೇನವೆ ಅಂತಲೇ ಗೊತ್ತಾಯ್ತಾಯಿಲ್ಲ. ಪೆನ್ ಹುಡ್ಕಿದ್ರೆ ಪೆನ್ನು ಸಿಗ್ತಾಯಿಲ್ಲ, ಬುಕ್ ಹುಡ್ಕಿದ್ರೆ ಬುಕ್ಕು ಸಿಗ್ತಾಯಿಲ್ಲ. ಯಾಕಂದರೆ ನಾನು ಎಲ್ಲನೂ ಹಾಸ್ಟೆಲಲ್ಲೇ ಬಿಟ್ಟು ಬಂದಿದ್ದೀನಿ. ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿರುವಾಗ ಹಾಗೆ ಒಂದು ಪೆನ್ ಸಿಕ್ತು. ಆ ಪೆನ್ನ ಎತ್ತಾಕೊಂಡು ನನಗೇನು ಬರುತ್ತೋ ಅದನ್ನು ಬರೆಯೋಣ ಅಂತ ಕೂತ್ಕೊಂಡೆ. ಅಂದರೆ ಕವನ. ನನಗೊಂದು ಚಟ ಇದೆ, ನನಗೇನಾದ್ರು ಒಂದು ಥಾಟ್ ಬಂದಾಗ ಏನಾದರೂ ಒಂದು ಲೈನ್ಸ್ ಬರೆದ್ಬಿಟ್ರೆ ಒಂಥರ ಸಮಾಧಾನ. ಹಾಗೆ ಒಂದು ಎರಡು ಮೂರು ಥಾಟ್ಸ್ ಬಂದು ಅವನ್ನ ಬರಿತಾ ಇದ್ದೆ. ಏನಂದರೆ ನೀವೇ ಕೇಳಿಸ್ಕೊಳ್ಳಿ. ದೈವವನ್ನು ನಂಬಿ ಕೆಟ್ಟವರಿಲ್ಲ, ದೈವ ನಂಬಿದವರ ಕೈ ಬಿಟ್ಟ ಇತಿಹಾಸವೇ ಇಲ್ಲ.
ಈಗ ಎರಡನೇದು, ಆಕಾಶದಲ್ಲಿ ಹಾರುವ ಹಕ್ಕಿ ನೀನಾಗು, ನಿನ್ನ ಯಶಸ್ಸನ್ನು ಕಂಡು ನಾ ಖುಷಿಪಡುವೆ. ಆಗ ಕಾಲೇಜಲ್ಲಿರುವಾಗ ಹಾಸ್ಟೆಲ್ಗೆ ಓಡಾಡ್ತಿದ್ನಲ್ಲ, ಆವಾಗ ಕನ್ಸಿಸ್ಟೆನ್ಸಿ ಇತ್ತು ಓದೋಕ್ಕೆ, ಈ ಟೈಮಿಂಗ್ಸಲ್ಲಿ ಇದೇ ಥರ ಮಾಡಬೇಕು ಅಂತ. ಆದರೆ ಮನೆಗೆ ಬಂದಮೇಲೆ ಫುಲ್ ಚೇಂಜ್ ಆಗೋಯ್ತು. ಉಣ್ಣೋದು ತಿನ್ನೋದು ಸುಮ್ಮ ಮಲ್ಕೊಳ್ಳೋದು. ಅದಕ್ಕೆ ಈಗ ಬರೆಯೋಕ್ಕೂ ಕಷ್ಟ ಆಯ್ತೈತೆ, ಒಂದು 4 ಲೈನ್ ಬರೆಯೋಕ್ಕೂ ಕಷ್ಟ. ನಮ್ಮ ಜೀವ ಇರೋ ತನಕ ನಮಗೆ ಜೀವನ ಕೊಡೋರನ್ನ ಯಾವತ್ತೂ ಮರಿಬಾರ್ದು. ಗೈಸ್, ನಿಮಗೋಸ್ಕರ ದಿನಾಗಲೂ ಯಾವ್ಯಾವ ಥರ ನಿಮಗೆ motivational speech ಕೊಡ್ಬೋದು ಒಳ್ಳೆ ರೀತಿಲಿ ಅಂತ ಯೋಚನೆ ಮಾಡಿ ಒಂದು ಪೇಜಲ್ಲಿ ಬರ್ಕೊತಾ ಇದ್ದೀನಿ ನೋಡಿ. ಈ ವಿಡಿಯೋ ನೋಡೋರೆಲ್ಲ ನಿಮಗೆ ಯಾವ್ಯಾವ ಥರ motivational speech ಬೇಕು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಗೈಸ್, ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು 3 ತಿಂಗಳಲ್ಲಿ 1K subscribers ಮತ್ತು 4000 ವಾಚ್ ಅವರ್ಸ್ ಆಗಲಿಲ್ಲ ಅಂದರೆ ನಂದು ನೆಕ್ಸ್ಟ್ ಇಯರಿಂದ ಫಸ್ಟಿಂದ ಮಾಡಬೇಕಾಗುತ್ತೆ ವ್ಲಾಗ್ಸ್ ಎಲ್ಲನೂ. ಇನ್ನು 4000 ವಾಚ್ ಅವರ್ಸ್ ಎಲ್ಲ ಡಿಲೀಟ್ ಆಗೋಗುತ್ತೆ. ಅದಕ್ಕೆ ಗೈಸ್, ನೀವು ಸಪೋರ್ಟ್ ಮಾಡಿದ್ರೆ ನಾನು ಎಲ್ಲನೂ ಕಂಪ್ಲೀಟ್ ಮಾಡ್ತೀನಿ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಒಳ್ಳೆ ಒಳ್ಳೆ ವೀಡಿಯೋಸ್ ಹಾಕ್ತೀನಿ, ಒಳ್ಳೆ ಸ್ಪೀಚ್ ಹಾಕ್ತೀನಿ, ಡೈಲಿ ವ್ಲಾಗ್ಸ್ ಹಾಕ್ತೀನಿ, ವಿಲೇಜ್ ಲೈಫ್ ಹೇಗಿರುತ್ತೆ ಅಂತ ಹಾಕ್ತೀನಿ. ಪ್ಲೀಸ್ ಗೈಸ್, ಸಪೋರ್ಟ್ ಮಾಡಿ. ಹಾಗೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ ಗೈಸ್, ನನ್ನ ಯೂಟ್ಯೂಬ್ ಚಾನಲ್ ನೇಮ್ನ ChinmayChanduKannadavlogs ಅಂತ ಇರೋದನ್ನ ChinmayChanduVillagevlogs ಅಂತ ಮಾಡಿದ್ದೀನಿ ಗೈಸ್. ಪ್ಲೀಸ್ ಗೈಸ್, ಇನ್ 3 ಮಂತ್ಸ್ ಅಷ್ಟೇ ಇರೋದು, ಸಪೋರ್ಟ್ ಮಾಡಿ ಗೈಸ್. ಹಿಂದಿನ ವೀಡಿಯೋಸ್ ಎಲ್ಲನೂ ಮಾರ್ನಿಂಗ್ 7 to 8 o'clock ಒಳಗಡೆ ಹಾಕ್ತಿದ್ದೆ, ಇನ್ಮೇಲೂ ಹಾಕ್ತೀನಿ ಹಂಗೆ ನೋಡಿ ಗೈಸ್.